ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿದ್ದೀರಾ, ಈಗಲೂ ಕೂಡ ಇಮೇಜಿನಲ್ಲಿ ನೋಡ್ತಾ ಇದ್ದೀರಾ. ಸೆಪ್ಟೆಂಬರ್ ತಿಂಗಳ ಬರುವಂತಹ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವ ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಜೀವನದಲ್ಲಿ ಆಗುವ ಕೆಲವು ಬದಲಾವಣೆಗಳ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಈ ಹುಣ್ಣಿಮೆಯ ತದನಂತರದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಹುಣ್ಣಿಮೆ ಬರ್ತಾ ಇದೆ ಅಲ್ವಾ? ಹದಿನೆಂಟನೇ ತಾರೀಕು ಹುಣ್ಣಿಮೆ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಾ ಇದೆ. ಅದಾದ ತದನಂತರದಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಕೆಲವು ಬದಲಾವಣೆಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಒಂದು ಆಪ್ಷನ್ ಬಂತಲ್ವಾ, ಕೆಳಗಿರುವಂತಹ ಎರಡು ಚಂದ್ರರಲ್ಲಿ ಯಾವುದಾದರೂ ಒಂದು ಚಿತ್ರವನ್ನ ಆಯ್ಕೆ ಮಾಡಿಕೊಳ್ಳಿ. Okay, so pile number one ಮತ್ತೆ ಪೈಲ್ ನಂಬರ್ ಟೂ ಅಂತ ಆಲ್ರೆಡಿ ನಾನು ಮೆನ್ಷನ್ ಮಾಡಿಯೇ ನಿಮಗೆ ಕೊಟ್ಟಿದ್ದೇನೆ. ಆ ಎರಡು ಚಿತ್ರಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಈ ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಕೆಲವು ಬದಲಾವಣೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋಬಹುದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಆಯ್ಕೆಯನ್ನ ಬಹಳ ಕಾನ್ಸಂಟ್ರೇಷನ್ ನಿಂದಲೇ ನೀವು ಮಾಡಬೇಕು. Pile number one, pile number two ಅಲ್ಲಿ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ರೀಡಿಂಗ್ಗಳನ್ನ ತಗೋಬೇಕಾಗತ್ತೆ. ಓಕೆ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರುತ್ತೆ ಅನ್ನೋದು ಕಾರ್ಡ್ಸ್ ಮೂಲಕ ನಿಮ್ಗೆ ಸ್ಪಿರಿಟ್ಸ್ಗಳು ತಿಳಿಸ್ತಾರೆ. ಓಕೆ, ಆಯ್ಕೆ ಆಯ್ತಲ್ವಾ? ರೀಡಿಂಗ್ ಅನ್ನ ನೋಡೋಣ. Okay, let start. ಯಾರೆಲ್ಲ ಪೈಲ್ ನಂಬರ್ ಒನ್ ಅಂತ ನಾನು ಏನ್ ಮೆನ್ಷನ್ ಮಾಡಿದೆ ಅದು ಕೂಡ ಚಂದ್ರನ ಚಿತ್ರವೇ ಆಗಿರುತ್ತೆ. ಸೊ ಅದನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರಿಗೆ ಮೊದಲನೇ ಚೇಂಜಸ್ ನಿಮ್ಮ ಜೀವನದಲ್ಲಿ ಆಗ್ತಾ ಇರೋದು ಏನಂದ್ರೆ, ಹಳೆಯ ಕೆಲವು ವಿಚಾರಗಳನ್ನ ನೀವು ರಿಲೀಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುತ್ತೆ. ಓಕೆನಾ? ಯಾಕೆ ಅಂದ್ರೆ ಹಳೆಯ ಕೆಲವು ವಿಚಾರಗಳಲ್ಲಿ ಒಂದು ಕಾರ್ಮಿಕ್ ಪಾಯಿಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೋ ಕೆಲವು ವಿಚಾರಗಳಲ್ಲಿ ಅದು ಯಾವುದೇ ಸಂಬಂಧ ಇರ್ಬೋದು, ಆ ಸಂಬಂಧಗಳಲ್ಲಿ ಕಾರ್ಮಿಕ್ ಪಾಯಿಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿ ನಿಮಗೆ ಕೆಲವೊಂದು ಪಾಸ್ಟಿನ ಕೆಲವು ವಿಚಾರಗಳು ನಿಮಗೆ ತುಂಬಾ ನೋವನ್ನ ಕೊಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೀವು ಯಾವುದೇ ನಿಮ್ಮ ಜೀವನದಲ್ಲಿ ಯಾವುದೇ ಅಟ್ಯಾಚ್ಮೆಂಟ್ಗಳನ್ನ ಮಾಡ್ಕೊಂಡಿರೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ಅಟ್ಯಾಚ್ಮೆಂಟ್ಗಳನ್ನ ಮಾಡ್ಕೊಂಡಿರೋದ್ರಿಂದ ಯಾವುದೇ ಅಚೀವ್ಮೆಂಟ್ಗಳನ್ನ ನೀವು ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ನೀವು ತುಂಬಾ ಸ್ಟ್ರಕ್ ಆಗಿದ್ದೀರಾ, ಅದರಿಂದ ನೀವು ಸದ್ಯಕ್ಕೆ ಆಚೆ ಬರ್ಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರತ್ತೆ. ಕೆಲವೊಬ್ಬರಿಗೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ತುಂಬಾ ಸಫೋಕೇಟ್ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ನೀವು ತುಂಬಾ ಸಫೋಕೇಟ್ ಆಗ್ತಾ ಇದ್ದೀರಾ ಅಂದ್ರೆ ನಿಮ್ಮಲ್ಲಿ ಇರುವಂತಹ ಒಂದು ಅಡಿಕ್ಷನ್ಸ್ಗಳು ಜಾಸ್ತಿ ಇರೋದ್ರಿಂದ, ಕೆಲವೊಬ್ರು ಅನ್ಹೆಲ್ದಿ ಅಟ್ಯಾಚ್ಮೆಂಟ್ಗಳಲ್ಲಿ ಇರೋದ್ರಿಂದ ನಿಮಗೆ ಈ ಒಂದು ಸಿಚುಯೇಷನ್ಸ್ಗಳು ತುಂಬಾ ಕಷ್ಟವನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಲ್ಲಿಯವರೆಗೂ ಕೂಡ ನೀವೇನ್ ಮಾಡ್ಕೊಂಡಿದ್ರಿ, ಹಳೆಯ ವಿಚಾರಗಳನ್ನ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನೋವನ್ನ ತಂದ್ಕೋತಾ ಇದ್ರಿ. ಅಳ್ತಾ ಇರುವಂತಹ ಕೆಲವು ಸನ್ನಿವೇಶಗಳು ನಿಮ್ಮ ಪರಿಸ್ಥಿತಿಗಳಲ್ಲಿ ಇರುವ ಸಾಧ್ಯತೆಗಳು ಇರತ್ತೆ. ಇದು ರಿಲೇಶನ್ಶಿಪ್ ಯಾವುದೇ ಬಂಧ ಆಗಿರ್ಬೋದು, ಅದು ಪ್ರೀತಿಯ ಬಂಧವೇ ಆಗಿರ್ಬೋದು, ಎನಿ ರಿಲೇಶನ್ಶಿಪ್ ಆಗಿರ್ಬೋದು, ಅದರಲ್ಲಿ ನಿಮಗೆ ತುಂಬಾ ಒಂದು ರೀತಿಯ ಬೇಜಾರುಗಳನ್ನ ಮಾಡಿರುವಂತಹ ಕೆಲವು ಸನ್ನಿವೇಶಗಳು ಸದ್ಯಕ್ಕಾಗಿರುವಂತಹ ಸಾಧ್ಯತೆಗಳು ಇರತ್ತೆ. ಅದಕ್ಕೋಸ್ಕರವಾಗಿಯೇ ನೀವು ಜಸ್ಟ್ ಈಗ ಸ್ಟ್ರಕ್ ಆಗಿದ್ದೀರಾ, ಸಫೋಕೇಟ್ ಆಗ್ತಾ ಇದ್ದೀರಾ. ಸೊ ನಮ್ಗೆ ಏನು ಮಾಡಕ್ ಆಗ್ತಾ ಇಲ್ವಲ್ಲ, ನನ್ ಕೈಲಿ ಏನು ಮಾಡಕ್ ಆಗ್ತಾ ಇರೋ ಪರಿಸ್ಥಿತಿಯಲ್ಲಿ ಇದೀನಲ್ಲ ಅನ್ನುವಂತಹ ರೀತಿಯ ಕೆಲವೊಂದು ಸ್ಟ್ರಕ್ಕಿನಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರತ್ತೆ. Because unhealthy ಅಟ್ಯಾಚ್ಮೆಂಟ್ಗಳು ನಿಮ್ಮಲ್ಲಿ ಇರೋದ್ರಿಂದ ನೀವು ಕೆಲವೊಂದು ರೀತಿಯ ಅಟ್ಯಾಚ್ಮೆಂಟ್ಗಳಿಂದ ದೂರ ಇರಬೇಕಾಗಿರುವ ಸಂದರ್ಭಗಳು ಬರುವ ಸಾಧ್ಯತೆಗಳಿರತ್ತೆ. ಸೊ ಆಗ ಮಾತ್ರ ನೀವು ಸೇಫ್ ಆಗಿರ್ತೀರ. ಬೇಡದೇ ಇರುವಂತಹ ಅಟ್ಯಾಚ್ಮೆಂಟ್ಗಳು ನಿಮಗೆ ಕಾರ್ಮಿಕ್ ಕಾರ್ಮಿಕ್ ಆದಂತಹ ಒಂದು ಪಾಯಿಂಟ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ನೀವು ಕಾರ್ಮಿಕ್ ಅಂದ ತಕ್ಷಣವೇ ಕೆಲವೊಂದು ರೀತಿಯ ಅಟ್ಯಾಚ್ಮೆಂಟ್ಗಳಿರ್ಬೋದು, ಬೇಡದ ಅಟ್ಯಾಚ್ಮೆಂಟ್ಗಳು, ನೋವುಗಳು, ಒಂದು ರೀತಿಯ ಮಾತುಗಳು ಅಥವಾ ಬೇಡದ ಮಾತುಗಳು, ಒಂದು ರೀತಿಯಲ್ಲಿ ಸಫೋಕೇಟ್ ಆದಂತಹ ಅಂದ್ರೆ ಹುಸಿರುಗಟ್ಟಿಸುವಂತಹ ವಾತಾವರಣದ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮಗೆ ಚಂದ್ರದೇವರ ಕಡೆಯಿಂದ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವೊಂದು ವಿಚಾರಗಳನ್ನ ಮರೆತು ಬಿಟ್ಟು ನೀನು ಮುಂದೆ ಬರುವಂತಹ ಪ್ರಯತ್ನವನ್ನ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗ ಮಾತ್ರ ತಾನೇ ಕೆಲವೊಂದು ರೀತಿಯ ನಿನ್ನ ಆ ಜೀವನದಲ್ಲಿ ಕೆಲವೊಂದು ಪಾಸಿಟಿವ್ ಚೇಂಜಸ್ಗಳಾಗುವಂತಹದ್ದು, ಆ ರೀತಿಯ ಬದಲಾವಣೆಗಳೇ ನಿನ್ನ ಲೈಫಿನಲ್ಲಿ ಹುಣ್ಣಿಮೆಯ ತದನಂತರದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸ್ಪಿರಿಟ್ಸ್ಗಳು. ಓಕೆ, ಸೊ ನೆಕ್ಸ್ಟ್ ಏನ್ ನಿಮ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮತ್ತೆ ಪಾಯಿಂಟ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ಹುಣ್ಣಿಮೆಯ ತದನಂತರದಲ್ಲಿ ಏನಾಗುವಂತ ಸಾಧ್ಯತೆಗಳಿದೆ ಅಂದ್ರೆ ಕಮ್ಯುನಿಕೇಶನ್ is a key ಅಂತ ಹೇಳ್ತಾ ಇದ್ದಾರೆ. ಕಮ್ಯುನಿಕೇಶನ್ಸ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ.
ಹೊಸ ಒಂದು ಜೀವನದ ಸೈಕಲ್ಸ್ಗಳು ನಡೀತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. What ever ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಯಾವುದೇ ರೀತಿಯ ಪರಿಸ್ಥಿತಿಗಳಲ್ಲಿ ಇದ್ರೂ ಕೂಡ ನೀವು ಮಾತ್ರ ಕೆಲವೊಂದು ವಿಚಾರಗಳಲ್ಲಿ ಆನ್ಸರ್ ಅನ್ನ ಹುಡುಕ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಬರೀ ಮಾತಿನಿಂದ ನೀವು ಆನ್ಸರ್ ಅನ್ನ ಪಡ್ಕೋಬಹುದಾ? No. Communication is a key, but ಯಾವ ತರಹ ಕಮ್ಯುನಿಕೇಶನ್ಸ್ ಅನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಮುಂದುವರಿಕೆಗಳನ್ನ ಮಾಡ್ತೀರಾ. ಜನರಲ್ ಕಮ್ಯುನಿಕೇಶನ್ಸ್ ಇಂದ ಯಾವುದೇ ರೀತಿಯ ರಿಸಲ್ಟ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇದ್ರೂನು ಕೂಡ ಕೆಲವೊಂದು ರೀತಿಯ ಕಮ್ಯುನಿಕೇಶನ್ಸ್ ಗಳನ್ನ ನೀವು ಖಂಡಿತ ಮಾಡ್ತೀರಾ. ಯಾಕೆ ಅಂದ್ರೆ ಇಶ್ಯೂಸ್ಗಳು ಇದೆ. ಕೆಲ ಕೆಲವೊಂದು ರಿಲೇಶನ್ಶಿಪ್ಗಳ ನಡುವೆ ಇರ್ಬೋದು, ಅಥವಾ ಸಿಬ್ಲಿಂಗ್ಸ್ಗಳ ನಡುವೆ ಇರ್ಬೋದು, ನೈಬರ್ಸ್ಗಳ ನಡುವೆ ಇರ್ಬೋದು, ಹೊಸ ಒಂದು ಕಮ್ಯುನಿಕೇಶನ್ಗಳು ಶುರು ಆಗ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಇದು ಯಾತಕ್ಕೋಸ್ಕರ ಶುರು ಆಗುವಂತಹ ಸಾಧ್ಯತೆಗಳಿರತ್ತೆ ಅಂದ್ರೆ ಕ್ಲೀನ್ ಅಪ್ ಆಗ್ಬೇಕು. Because ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಸ್ಟ್ರಕ್ ಆಗಿರೋದಕ್ಕೆ ಕಾರಣ ಕೆಲವೊಂದು ರಿಲೇಷನ್ಸ್, ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಕೆಲವೊಬ್ರು ರಿಲೇಷನ್ಗಳಿರ್ತಾರೆ, ಕೆಲವೊಬ್ರು ನೈಬರ್ಸ್ಗಳಿರ್ತಾರೆ, ಕೆಲವೊಬ್ರು ರೀತಿಯ ಸಿಬ್ಲಿಂಗ್ಸ್ಗಳೇ ನಿಮಗೆ ಕಷ್ಟವನ್ನ ಕೊಟ್ಟಿರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಂದು ರಿಲೇಶನ್ಶಿಪ್ನಲ್ಲಿ, ಕೆಲವೊಂದು ಲವ್ ರಿಲೇಶನ್ಶಿಪ್ನಲ್ಲಿ ಕೂಡ ಕೆಲವೊಂದು ರೀತಿಯ ತೊಂದರೆಗಳನ್ನ ಕೊಟ್ಟಿರುವಂತಹ ಸಾಧ್ಯತೆಗಳಿರತ್ತೆ. ಸೊ ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಿಮ್ಮ ಜೀವನದಲ್ಲಿ ಮತ್ತೊಂದು ಕಮ್ಯುನಿಕೇಶನ್ಸ್ಗಳು ಶುರು ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರಿಯಾರಿಟೈಸ್ ಅನ್ನ ಯಾವಾಗ ನಿಮ್ಗೆ ಕೊಟ್ಟಿರೋದಿಲ್ವೋ ಆ ಪ್ರಿಯಾರಿಟೈಸ್ಗಳ ಬಗ್ಗೆ ನೀವು ತುಂಬಾ ಗಮನವನ್ನ ಕೊಟ್ಟು ಮುಂದಕ್ಕೆ ಹೋಗುವಂತಹ ಟೈಮು ಬರ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾರೋ ಕೆಲವೊಬ್ರು ನಿಮಗೆ ಫ್ಲರ್ಟ್ ಅನ್ನ ಮಾಡಿರುವಂತಹ, ಮೋಸವನ್ನ ಮಾಡಿರುವಂತಹ ಸೂಚನೆಗಳನ್ನ ಕೂಡ ತಿಳಿಸ್ತಾ ಇದೆ. ಸಿಬ್ಲಿಂಗ್ಸ್ ಇರ್ಬೋದು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬೇರೆ ಯಾವುದೇ ರಿಲೇಶನ್ಶಿಪ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ನೈಬರ್ಸ್ ಇರ್ಬೋದು, ಅಥವಾ ನೀವೇ ಪ್ರೀತಿಸುವಂತಹ ವ್ಯಕ್ತಿ ಇರಬಹುದು. ಇವ್ರು ಯಾರೋ ನಿಮಗೆ ಮೋಸವನ್ನ ಮಾಡಿರುವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ಸ್ಗಳು, ಆ ರೀತಿಯ ಕೆಲವು ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. ಪಾಸ್ಟಿನ ಕೆಲವು ವಿಚಾರಗಳನ್ನ ಇಟ್ಕೊಂಡು ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಸರಿ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಗಳು ಬರುವ ಸಾಧ್ಯತೆಗಳು ಕೂಡ ಇರತ್ತೆ. Because ಒಂದು ಟರ್ನಿಂಗ್ ಪಾಯಿಂಟ್ ಅನ್ನುವಂತಹದ್ದು ನಿಮ್ಗೆ ಸಿಗುವಂತಹ ಸಾಧ್ಯತೆಗಳಿರತ್ತೆ. ಈಗ ಒಬ್ರು ಸಮಾಧಾನ ಆದ್ರೆ ಎಲ್ಲವೂ ಕೂಡ ಸಿಚುಯೇಷನ್ನೇ ಸಮಾಧಾನ ಆಗತ್ತೆ ಅನ್ನುವಂತಹ ಪರಿಸ್ಥಿತಿಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಈ ಸಿಚುಯೇಷನ್ಸ್ಗಳಲ್ಲಿ ನೀವು ತುಂಬಾ ಉತ್ತರಗಳನ್ನ ಹುಡುಕೋದಿಕ್ಕೆ ಹೋಗ್ತಾ ಇರ್ತೀರಾ, ಆನ್ಸರ್ಗಳು ಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತೀರಾ. ಸೊ ಅಡ್ಜಸ್ಟ್ಮೆಂಟ್ಗಳ ಕಡೆಗೆ ಗಮನವನ್ನ ಹರಿಸುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅಲ್ಲಿಗೆ ಸಿಚುಯೇಷನ್ಸ್ಗಳಲ್ಲಿ ಕೆಲವೊಂದು ರೀತಿಯ ಹೀಲ್ಡ್ ಅಡ್ಜಸ್ಟ್ಮೆಂಟ್ is required ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಇಂದ ಮುಂದುವರಿಯಬೇಕಂತಹ ಸಂದರ್ಭಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಯ ರೂಪದಲ್ಲಿ ಬರ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ.
ನಿಂತ ನೀರಾಗುವ ಬದಲು ನೀನು ಮುಂದಕ್ಕೆ ಹೋಗುವ ಪ್ರಯತ್ನಗಳನ್ನ ಮಾಡು. ಆಗ ಸ್ವಲ್ಪ ಮಟ್ಟಿಗಾದ್ರೂ ನಿನಗೆ ಪಾಸಿಟಿವ್ ರಿಸಲ್ಟ್ಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವಾಗ ನೀವು ನಿಂತ ನೀರಾಗ್ತಿರೋ ಆಗ ನಿಮಗೆ ಯಾವುದೇ ಪ್ರಶ್ನೆಗಳಿಗೂ ಉತ್ತರಗಳು ಸಿಗೋದಿಲ್ಲ. ಸಮ್ ಡೆವಲಪ್ಮೆಂಟ್ಗಳು ಆಗ್ಬೇಕಂದ್ರೆ ನೀವು ಕೆಲವೊಂದು ರೀತಿಯ ಚೇಂಜಸ್ಗಳ ಮೂಲಕವಾಗಿಯೇ ನೀವು ಮುಂದೆ ಮುಂದೆ ಹೋಗ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಸಿಚುಯೇಷನ್ಸ್ಗಳಲ್ಲಿ ಏನಾದ್ರೂ ಅನ್ಹ್ಯಾಪಿ ಸಿಚುಯೇಷನ್ಸ್ಗಳು ಬಂದಾಗ ನೀವು ನಿಂತ ನೀರಾಗಿರದೆ ಮುಂದಕ್ಕೆ ಹೋಗುವ ಪ್ರಯತ್ನಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳು ಈ ಹುಣ್ಣಿಮೆಯ ತದನಂತರದಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ನಿಮ್ಗೆ ಕೊಡ್ತಾ ಇರುವಂತಹ ಮೆಸೇಜ್ ಯಾವ್ದಪ್ಪ ಅಂದ್ರೆ, ನೆಕ್ಸ್ಟ್ ನಿಮ್ಗೆ ಬರ್ತಾ ಇರುವಂತಹದ್ದು ಬೇಸ್ಡ್ ಆನ್ ಈಗೋಗೆ ಸಂಬಂಧಪಟ್ಟಂತೆ ಮತ್ತೆ ಹರ್ಟ್ಗಳಿಗೆ ಸಂಬಂಧಪಟ್ಟಂತೆ ಇದು ಒಂದು ಲಿಯೋ ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡ್ತದೆ. ಸಿಂಹಕ್ಕೆ ಸಂಬಂಧಪಟ್ಟಂತಹ ಲಿಯೋ ಮೀನ್ಸ್ ಸಿಂಹ ರಾಶಿಗೆ ಸಂಬಂಧಪಟ್ಟಂತಹ ಕೆಲವು ಎನರ್ಜಿಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಅಥವಾ ಸಿಂಹದ ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನೀವು ಕೆಲವೊಂದು ವಿಚಾರಗಳಲ್ಲಿ ಮುಂದಕ್ಕೆ ಹೋಗ್ಬೇಕಾಗತ್ತೆ. You need to end deadlock of development. ಅಂದ್ರೆ ಇದನ್ನ ಒಂದು ರೀತಿಯಲ್ಲಿ ಮುಂದುವರಿಕೆಗಳನ್ನ ಎಷ್ಟರ ಮಟ್ಟಿಗೆ ಮಾಡ್ಬೇಕಂದ್ರೆ ಇದರಲ್ಲಿ ನನಗೆ ನ್ಯಾಯ ಬೇಕೇ ಬೇಕು ಅನ್ನುವಂತಹ ಮಟ್ಟಿಗೆ ನೀವು ಬಹಳಷ್ಟು ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆಗಳನ್ನ ಇಟ್ಟಾಗ ಮಾತ್ರವೇ ಸಿಚುಯೇಷನ್ಸ್ಗಳಲ್ಲಿ ನೀವು ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ ಗಳನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಈ ಸಿಚುಯೇಷನ್ಸ್ಗಳಲ್ಲಿ ಅಥವಾ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಎಲ್ಲರೂ ಈಕ್ವಲ್ ಅನ್ನುವಂತಹ ರೀತಿಯಲ್ಲಿ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಗೆ ಒಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, you are very close to achieve your goal. ಏನನ್ನ ಕೆಲಸವನ್ನ ಮಾಡೋದಕ್ಕೆ ನೀವು ಹೋಗ್ತಾ ಇದ್ದೀರೋ ತುಂಬಾ ಕ್ಲೋಸ್ ಆಗಿಯೇ ಬರ್ತಾ ಇರ್ತೀರಾ. ಸೊ ಆದ್ರೆ ಮಾಡುವಂತಹ ಕೆಲಸದಲ್ಲಿ ಕರೆಕ್ಟ್ ಆಗಿ ನಿಂತ ನೀರಾಗಿರದೆ ಮುಂದುವರಿಕೆಗಳನ್ನ ಮಾಡೋದ್ರ ಮೂಲಕ ಧೈರ್ಯದಿಂದ ನಿಮ್ಗೆ ಮುಂದು ಮುಂದಕ್ಕೆ ಬರುವಂತಹ ಕೆಲವು ಎನರ್ಜೀಸ್ಗಳು ನಿಮ್ಗೆ ಪಾಸ್ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅನ್ನೋದಾದ್ರೆ ಇದ್ದಕ್ಕಿದ್ದಾಗೆ ಕೆಲವು ಧೈರ್ಯದಿಂದ ಮುಂದುವರಿಕೆಗಳನ್ನ ನೀವು ಮಾಡಿದಾಗ ಜಸ್ಟ್ ಕಮ್ಯುನಿಕೇಶನ್ ಅನ್ನೋದು ನಿಮ್ಮ ಸಿಚುಯೇಷನ್ಗಳಲ್ಲಿ ಶುರು ಆಗತ್ತೆ. ಏನ್ ಕೆಲವೊಬ್ರು ನಿಮ್ಗೆ ಫ್ಲರ್ಟ್ ಗಳನ್ನ ಮಾಡ್ತಾ ಇದ್ರು, ಏನ್ ಕೆಲವೊಬ್ರು ನಿಮ್ಗೆ ಗೊತ್ತಾಗದ ರೀತಿಯಲ್ಲಿ ನಿಮ್ಗೆ ಮೋಸಗಳನ್ನ ಮಾಡಿದ್ರು, ಆ ಎಲ್ಲ ವಿಚಾರಗಳಿಗೂ ಕೂಡ ಮತ್ತೆ ಕಮ್ಯುನಿಕೇಶನ್ಸ್ ಅನ್ನೋದು ಅಥವಾ ಮಾತುಕತೆ ಅನ್ನೋದು ಮತ್ತೆ ಶುರು ಆಗೋದಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಮಾತುಕತೆಗಳಾಗೋದಕ್ಕೆ ಶುರು ಆಗುತ್ತೋ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮ ಅಡ್ಜಸ್ಟ್ಮೆಂಟ್ಗಳ ಮೇರೆಗೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಸ್ವಲ್ಪ ಸಮಾಧಾನ ಅಥವಾ ಹೀಲ್ ಆಗೋದಕ್ಕೆ ಸಾಧ್ಯ ಆಗತ್ತೆ. Because ಒಬ್ರು ಒಬ್ಬರಿಗೆ ಮೋಸವನ್ನ ಮಾಡಿದಾಗ ಅಥವಾ ಒಬ್ಬ ವ್ಯಕ್ತಿ ಒಬ್ಬರಿಗೆ ಮೋಸವನ್ನ ಮಾಡಿದಾಗ ಎಷ್ಟು ಸ ಅಸಮಾಧಾನದಲ್ಲಿರ್ತೀರಾ, ಎಷ್ಟು ಸಂಕಟದಲ್ಲಿರ್ತೀರಾ, ಎಷ್ಟು ನೋವಿನಲ್ಲಿರ್ತೀರಾ. ಆ ನೋವೇ ನಿಮ್ಗೆ ಧೈರ್ಯವಾಗಿ ಪರಿವರ್ತನೆಯಾಗಿ ನೀವು ತಗೊಳ್ಳುವಂತಹ ಒಂದೊಂದು ಹೆಜ್ಜೆಯೂ ಕೂಡ ಸಿಂಹ ನಡಿಗೆಯಾಗಿರುತ್ತೆ. ಯಾವಾಗ ಆ ಸಿಂಹ ನಡಿಗೆಯಲ್ಲಿ ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಿರೋ ಎದುರಿಗಿರುವಂತಹ ವ್ಯಕ್ತಿ ಕಮ್ಯುನಿಕೇಶನ್ಸ್ಗೆ ಬರಲೇಬೇಕಾಗತ್ತೆ. ಆ ಕಮ್ಯುನಿಕೇಶನ್ಸ್ಗಳಿಗೆ ಬಂದಾಗ ಒಬ್ಬರನ್ನ ಸಮಾಧಾನ ಮಾಡಿದ್ರೆ ಮತ್ತೆಲ್ಲ ವಿಚಾರಗಳು ಕೂಡ ಹೀಲಾಗುತ್ತೆ ಅನ್ನುವಂತಹ ಕೆಲವು ಸನ್ನಿವೇಶಗಳು ಅಥವಾ ಪಾಸಿಟಿವ್ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಹುಣ್ಣಿಮೆಯ ತದನಂತರದಲ್ಲಿ ಈ ತರಹದ ಕೆಲವು ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಇದೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಈ ತರಹದ ಇನ್ಫಾರ್ಮೇಶನ್ಸ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. Okay, so pile number two ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅದು ಅರ್ಧ ಚಂದ್ರಾಕೃತಿ ಇರುವಂತಹ ಇಮೇಜ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದಲ್ವಾ? ಹಾಗಿದ್ರೆ ಹುಣ್ಣಿಮೆಯ ತದನಂತರದಲ್ಲಿ ಈ ಸೆಪ್ಟೆಂಬರ್ ಅಲ್ಲಿ ಹದಿನೆಂಟನೇ ತಾರೀಕು ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳು ಏನಂದ್ರೆ, ಕೆಲವೊಂದು ರೀತಿಯ ನೆಗೆಟಿವಿಟಿ ಎನರ್ಜೀಸ್ಗಳಿಂದ ಅಥವಾ ನೆಗೆಟಿವ್ ಥಿಂಕಿಂಗ್ಗಳಿಂದ ನೀವು ಆಚೆ ಬರ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. Because release ಅನ್ನ ಮಾಡ್ಲೇಬೇಕು. ಯಾರೇ ನಿಮ್ಗೆ ಮೋಸ ಮಾಡಿದ್ದಾರೆ ಅಥವಾ ಯಾರೋ ನನ್ಗೆ ಹರ್ಟ್ ಮಾಡಿದ್ದಾರೆ ಅನ್ನುವಂತಹ ವಿಚಾರಗಳನ್ನ ನೀವು ಹೋಲ್ಡಿನಲ್ಲಿಯೇ ಇಟ್ಕೊಂಡಿದ್ರೆ ಅದು ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಇರೋದ್ರಿಂದ ನೀವು ಕೆಲವೊಂದು ನೆಗೆಟಿವಿಟಿ ರಿಲೀಸ್ ಆಗುವಂತಹ ಕೆಲವು ಸನ್ನಿವೇಶಗಳನ್ನ ನಾನು ಕೊಡುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಸ್ಪಿರಿಟ್ಸ್ಗಳ ಮೂಲಕ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಯಾವ ವಿಚಾರದ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ರೀತಿಯ ಮಾಹಿತಿಗಳನ್ನ ಕೂಡ ನಾವು ನಿಮ್ಗೆ ಕೊಡ್ತೀವಿ. ಸೊ ಅಷ್ಟೊಂದು ಯೋಚನೆಗಳನ್ನ ಮಾಡಿ ಒಂದು ರೀತಿಯ ಬೇಜಾರಿನಲ್ಲಿ ಇರೋದು, ಅಳ್ತಾ ಇರುವಂತಹದ್ದು, ನೋವನ್ನ ಪಡ್ತಾ ಇರುವಂತಹದ್ದು, ಅಸಮಾಧಾನದಲ್ಲಿ ಇರುವಂತಹದ್ದು, ಇದ್ಯಾವುದು ಕೂಡ ಯಾರಿಗೋಸ್ಕರ ನೀನು ಮಾಡ್ತಾ ಇದೀಯಾ? ಸೊ ಬೇಡ ಅಲ್ವಾ ಈ ತರಹದ ಕೆಲವೊಂದು ರೀತಿಯ ಟಾಕ್ಸಿಕ್ ವಿಚಾರಗಳ ಬಗ್ಗೆ ನೀನು ಯೋಚನೆ ಮಾಡಬೇಡ ಅನ್ನುವಂತಹ ರೀತಿಯ ಕೆಲವು ಸನ್ನಿವೇಶಗಳನ್ನ ನಾನು ನಿನ್ಗೆ ಸೃಷ್ಟಿ ಮಾಡ್ತಾ ಇದ್ದೇನೆ ಅನ್ನೋದನ್ನ ಹೇಳ್ತಾ ಇದೆ. It's time to release negativity. Negative ಥಿಂಕಿಂಗ್ಗಳ ಆಲೋಚನೆಗಳಿಂದ ನಿಮ್ಮನ್ನ ಹೊರಗಡೆ ತರುವಂತಹ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ಮೂನೋಲಾಜಿ ಕಾರ್ಡಿನ ಮೂಲಕ ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಗೆ ಇನ್ನೊಂದನ್ನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೋಲ್ಡ್ your vision. ನೀನ್ ಏನನ್ನ ಮಾಡ್ಕೊಬೇಕು ಅದರ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ, ಅದರ ಬಗ್ಗೆ ನೀವು ಸ್ಟ್ಯಾಂಡ್ ಆಗಿ ನಿಲ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದೇನಪ್ಪಾ ಅಂದ್ರೆ, ಡಿಫ್ರೆಂಟ್ ಇಂಟರ್ಪ್ರಿಟೇಷನ್ ಅನ್ನ ನೀವು ಏನ್ ಮಾಡ್ತಿರಲ್ಲ, ಇಂಟರ್ಪ್ರಿಟೇಷನ್ ಅನ್ನ ಮಾಡಿ ಸಮಥಿಂಗ್ ವಿಚಾರಗಳಲ್ಲಿ ನೀವೇನ್ ಸ್ಟ್ರಕ್ ಆಗ್ತಿರಲ್ಲ ಅದು ಬೇಡ. ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಇಂಟರ್ಪ್ರಿಟೇಷನ್ ಅನ್ನ ಮಾಡುವಾಗ ಕೆಲವೊಂದು ವಿಚಾರಗಳಲ್ಲಿ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ, ಅದರಿಂದ ಆಚೆ ತರುವಂತಹ ಪ್ರಯತ್ನಗಳನ್ನ ಈ ಹುಣ್ಣಿಮೆಯ ತದನಂತರದಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. Because ಯಾಕೆ ಅಂದ್ರೆ ನಿಮ್ಮ ಪವರಿನ ಬಗ್ಗೆ ನೀವು ಗಮನವನ್ನ ಕೊಡ್ಬೇಕು. ನಾನ್ ಏನ್ ಮಾಡ್ತಾ ಇದ್ದೀನಿ ಅದರ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ಯೋಚನೆಗಳನ್ನ ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಮುಂದುವರಿಯುವಂತಹ ಕೆಲವೊಂದು ಸನ್ನಿವೇಶಗಳಲ್ಲಿ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಇಷ್ಟು ದಿನದವರೆಗೆ ಕೆಲವೊಂದು ಡೌಟ್ಗಳಿತ್ತು. ಯಾವುದೇ ಕೆಲಸಗಳನ್ನ ಮಾಡುವಾಗ ಸ್ವಲ್ಪ ಡೌಟಿನಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇದ್ರೆ ಆಗುತ್ತೋ ಇಲ್ವೋ ಅನ್ನುವಂತಹ ಅನುಮಾನದ ಪ್ರಕಾರವಾಗಿಯೇ ನೀವು ಕೆಲವೊಂದು ಡೌಟ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಸ್ಟ್ರಕ್ ಮಾಡ್ಕೋತಾ ಇದ್ರಿ. ಬಟ್ ಹುಣ್ಣಿಮೆಯ ತದನಂತರದಲ್ಲಿ ಪೈಲ್ ನಂಬರ್ ಟೂ ಅವರಿಗೆ ಯಾವುದೇ ರೀತಿಯ ಸ್ಟ್ರಕ್ ಅನ್ನೋದು ಇರೋದಿಲ್ಲ. ಸ್ವಲ್ಪ ಪೇಷನ್ಸ್ ಆಗಿ ಇರೋದ್ರಿಂದ ನೀವು ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನ ಪಡ್ಕೋಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನಂದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಅಥವಾ ಯಾವುದೋ ಒಂದು ರೀತಿಯ ಸನ್ನಿವೇಶಗಳಲ್ಲಿ ನನ್ನ ಹತ್ರ ಬರಲೇಬೇಕು ಅನ್ನುವಂತಹ ಯೋಚನೆಗಳನ್ನ ಮಾಡ್ತಾ ಇದ್ರ. ಯಾಕೆ ಅಂದ್ರೆ ನಿಮ್ಮ ಹತ್ರವೇ ಕೆಲವೊಂದು ರೀತಿಯ ಆ ಸಜೆಷನ್ಸ್ ಅನ್ನ ತಗೊಂಡು ನಿಮ್ಮನ್ನೇ ದೂರ ಮಾಡಿರುವಂತಹ ಕೆಲವು ವ್ಯಕ್ತಿಗಳು ಕೂಡ ಇರ್ತಾರೆ. ಆದ್ರೆ ಈ ಸನ್ನಿವೇಶಗಳಲ್ಲಿ ನೀವು ಪರಿಸ್ಥಿತಿಗಳಲ್ಲಿ ಮಾಡುವಾಗ ಸಜೆಷನ್ಸ್ ಅನ್ನ ಕೊಡೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಕೆಲವು ಸಜೆಷನ್ಸ್ ಗಳನ್ನ ಅವಾಯ್ಡ್ ಮಾಡೋದ್ರ ಮೂಲಕ ಪ್ರೊಫೆಷನಲ್ ಆಗಿ ಅಥವಾ ಒಂದು ಪರ್ಸನಲ್ ವಿಚಾರಗಳಲ್ಲಿ ಪವರ್ಫುಲ್ ಆಗಿ ಕೆಲವು ಮ್ಯಾಟರ್ಗಳನ್ನ ನೀವು ಮಾತಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ನಿಮಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಹೋಲ್ಡ್ your vision ಅಂತ ಏನ್ ಎರಡನೇ ಕಾರ್ಡ್ ಬಂದಿತ್ತು, ಫಿಕ್ಸ್ಡ್ ಮೂನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫಿಕ್ಸ್ ಆಗ್ಬೇಕು, ನಾನು ಏನನ್ನ ಮಾತಾಡ್ಬೇಕು, ಹೇಗೆ ಇರ್ಬೇಕು ಅನ್ನುವಂತಹ ರೀತಿಯ ಒಂದು ಫಿಕ್ಸ್ ಮೈಂಡ್ ಸೆಟ್ಟಿನಲ್ಲಿ ಇದ್ದಾಗ ಮಾತ್ರ ಸರೆಂಡರ್ ಟು ಡಿವೈನ್, ಆವಾಗ್ಲೇ ತಾನೇ ಸರೆಂಡರ್ ಟು ಡಿವೈನ್ ಅಂತ ಹೇಳಕ್ಕಾಗೋದು ನೀವು ಅಲ್ವಾ? ಸೊ ಯಾವುದೇ ವಿಚಾರಗಳು, ಯಾವುದೇ ಎದುರಿಗಿರುವಂತಹ ವ್ಯಕ್ತಿ ಏನೇ ಮಾತಾಡೋದಕ್ಕೆ ಬಂದ್ರು ಯಾವುದೇ ಸಜೆಷನ್ಸ್ ಅನ್ನ ಈ ಹುಣ್ಣಿಮೆಯ ತದನಂತರದಲ್ಲಿ ಕೊಡೋದನ್ನ ಅವಾಯ್ಡ್ ಮಾಡಿ. Because ಅದ್ ಯಾರು ನಿಮ್ಮ ಲೈಫಿನಲ್ಲಿ ಬರ್ತಾ ಇದ್ದಾರೋ ಆ ವ್ಯಕ್ತಿ ನಿಮಗೆ ಇಷ್ಟೊಂದು ನೋವನ್ನ ಕೊಟ್ಟಿರುವಂತಹ ವ್ಯಕ್ತಿ, ಆ ವ್ಯಕ್ತಿ ಡಿವೈನಿಗೆ ಸರೆಂಡರ್ ಆಗ್ಬೇಕು, ಹೌದಲ್ವಾ? ಸೊ ಡಿವೈನ್ ಅಂದ್ರೆ ಏನು? ಒಂದು ಸ್ಪಿರಿಟ್ಸ್ ಗಳಿಗೆ ಶರಣಾಗತಿ ಆಗುವ ತರ ಮಾಡಿ. That is the full form of full moon ಅಲ್ವಾ? ನಿಮಗೆ ಬಂದು ನಿಮ್ಮ ಸಜೆಷನ್ಸ್ ಅನ್ನ ಕೇಳ್ಕೊಂಡು ನಿಮಗೆ ಸಂಕಟವನ್ನ ಕೊಡೋದಕ್ಕೆ ಬದಲಾಗಿ ಎಲ್ಲವನ್ನ ಕೂಡ ಸರೆಂಡರ್ ಟು ಡಿವೈನ್ ಅಂತ ಹೇಳ್ಬಿಡಿ. ಎಲ್ಲವೂ ಕೂಡ ನಾನು ದೇವರಿಗೆ ಬಿಟ್ಟಿದ್ದೇನೆ, ನೀ ಏನನ್ನ ಮಾಡ್ತೀಯೋ ಅದೆಲ್ಲವೂ ಕೂಡ ದೇವರೇ ಮಾಡಿಸಿರುವಂತಹದ್ದು ಅನ್ನೋದನ್ನ ದೇವರಿಗೆ ಬಿಟ್ಟಾಗ ನಿಮ್ಮ ಸಿಚುಯೇಷನ್ಸ್ ಗಳನ್ನ ಮಾತ್ರವೇ ನಿಮ್ಮ ಸಿಚುಯೇಷನ್ಸ್ ಅಲ್ಲಿ ಒಂದು ಪಾಸಿಟಿವ್ ಆದಂತಹ ರೀತಿಯ ಒಂದು ಕಂಫರ್ಟ್ ಝೋನ್ ಅನ್ನೋದು ಬರೋದಕ್ಕೆ ಸಾಧ್ಯ ಆಗತ್ತೆ. ಸೊ ನೀವು ನಿಮ್ಮದೇ ಆದಂತಹ ರೀತಿಯ ಆಲೋಚನೆಗಳನ್ನ, ನೆಗೆಟಿವ್ ಥಾಟ್ಗಳನ್ನ ಮಾಡಿಕೊಂಡು ಕನ್ಫ್ಯೂಸ್ ಆಗೋದಕ್ಕೆ ಬದಲಾಗಿ ಒಂದು ಫಿಕ್ಸ್ ಮೈಂಡಿನಲ್ಲಿ ಇದ್ದಾಗ ಎಲ್ಲ ಸಿಚುಯೇಷನ್ಸ್ಗಳನ್ನ ಕೂಡ ಡಿವೈನಿಗೆ ಬಿಟ್ಟಾಗ ಎಮೋಷನಲ್ ಅಲ್ಲಿ ರನ್ನಿಂಗ್ ಹೈ, ಎಮೋಷನಲ್ ವಿಚಾರಗಳು ಏನು ಹೈ ಆಗಿ ಲೋ ಆಗಿ ಹೈ ಆಗಿ ಲೋ ಆಗಿ ಯೋಚನೆಗಳನ್ನ ಮಾಡ್ತಾ ಇರ್ತೀರೋ ಅದು ಕೂಡ ನಿಮ್ಗೆ ಕಂಫರ್ಟ್ ಝೋನಿಗೆ ಬರುತ್ತೆ. Because pile number two ಅವರಿಗೆ ಎಮೋಷನಲ್ ವಿಚಾರಗಳಲ್ಲಿ ತುಂಬಾ ಬೇಜಾರಾಗಿರುವಂತಹ ಸಾಧ್ಯತೆಗಳು ಇರತ್ತೆ. Because ಎಮೋಷನಲ್ ವಿಚಾರಗಳಲ್ಲಿ ತುಂಬಾ ನೋವನ್ನ ಪಡ್ತಾ ಇರ್ತೀರಾ. ಒಮ್ಮೆ ಸಮಾಧಾನ ಮಾಡ್ಕೋತೀರಾ, ಮತ್ತಿನ್ನೊಮ್ಮೆ ಸಮಾಧಾನವೇ ಆಗದ ಪರಿಸ್ಥಿತಿಗಳಲ್ಲಿ ನೀವಿರ್ತೀರಾ. ಅದಕ್ಕೋಸ್ಕರವಾಗಿಯೇ ಹೇಳ್ತಾ ಇರೋದು, ನೀನು ಏನ್ ಆಲೋಚನೆಗಳನ್ನ ಮಾಡ್ತೀಯೋ ಅದರಲ್ಲಿ ಒಂದು ರೀತಿಯ ವಿಷನ್ಸ್ ಅನ್ನ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಆಲೋಚನೆ ಮಾಡುವ ರೀತಿಯಲ್ಲಿ ನಾವು ನಿಮಗೆ ಹುಣ್ಣಿಮೆಯ ತದನಂತರದಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ. ಅದೇ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ ನಿಮ್ಮ ಒಂದು ಕಂಫರ್ಟ್ ಝೋನಿಗೆ ಬರ್ತಿರೋ ಆಗ ಭಯವೆಲ್ಲವೂ ಕೂಡ ಹೋಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಿದೆ. ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ರೀಬರ್ತ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಸಿಚುಯೇಷನ್ಸ್ಗಳನ್ನ ನೀವು ಹ್ಯಾಂಡಲ್ ಮಾಡುವಾಗ ಸತ್ತಂತಹ ವಿಶ್ ವಿಚಾರಗಳು ಅಥವಾ ಎಂಡೇ ಆಗೋಯ್ತು ಅನ್ನುವಂತಹ ವಿಚಾರಗಳು ಮತ್ತೆ ರೀಬರ್ತ್ ಆಗುವಂತಹ ಸಾಧ್ಯತೆಗಳಿದೆ. ನಿಮಗೂ ಕೂಡ ಒಂದು ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಇದೆ. ಬಟ್ ಆದ್ರೆ ನೀವು ಆಲೋಚನೆಗಳನ್ನ ಮಾಡಿ ತುಂಬಾ ಮೂವನ್ನ ತಗೊಳ್ಳುವಾಗ ನಿಮ್ಮ ವಿಷನ್ಸ್ಗಳು ಅವ ನಿಮ್ ಅಥವಾ ನಿಮ್ಮ ಥಿಂಕಿಂಗ್ಗಳು ಕರೆಕ್ಟ್ ಆಗಿ ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಪೇಷನ್ಸ್ ಆಗಿ ಇದ್ದು ಕೆಲವೊಂದು ರೀತಿಯ ಚೇಂಜಸ್ಗಳಿಗೆ ಅಥವಾ ಎಂಡಾದಂತಹ ವಿಚಾರಗಳಿಗೆ ಎಗೈನ್ ರೀಬರ್ತ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಲ್ಲಿಗೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ನನ್ನ ಕೈಲಿ ಏನೂ ಆಗಲ್ಲ, ನನಗೆ ಯಾರೋ ಏನೋ ಮಾಡಿದ್ರು, ನನಗೆ ನೋವನ್ನ ಮಾಡಿದ್ರು, ಇನ್ನೇನು ಮಾಡೋಕ್ಕಾಗಲ್ಲ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಯಾರೆಲ್ಲ ಇದ್ದೀರೋ ಆ ರೀತಿ ಇರುವಂತಹ ಅವಶ್ಯಕತೆ ಇಲ್ಲ. ನೀವೇನನ್ನ ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂತಹ ಪಾಸಿಟಿವ್ ಆಲೋಚನೆಗಳನ್ನ ಮಾಡಿ ಎಲ್ಲ ಫಲಾಫಲಗಳನ್ನ ದೇವರಿಗೆ ಬಿಟ್ಬಿಡಿ. ಅದಾದ ನಂತರ ತದನಂತರದಲ್ಲಿ ಎಮೋಷನಲ್ ವಿಚಾರಗಳಲ್ಲಿ ಹೈ ಅಂಡ್ ಲೋ ಅಂತ ಏನಾಗ್ತಾ ಇದೆಯೋ ಆ ವಿಚಾರಗಳಲ್ಲಿ ಒಂದು ಕಂಫರ್ಟ್ ಝೋನಿಗೆ ಕೂಡ ನೀವು ಹುಣ್ಣಿಮೆಯ ತದನಂತರದಲ್ಲಿ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಅದಾದ ತದನಂತರದಲ್ಲಿ ಯಾವುದೇ ಭಯ ಇಲ್ಲದ ಹಾಗೆ ನೆಕ್ಸ್ಟ್ ಸ್ಟೆಪ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಈ ಹುಣ್ಣಿಮೆಯ ತದನಂತರದಲ್ಲಿ ಬೆಳಕಿನ ರೂಪದಲ್ಲಿ ಪೈಲ್ ನಂಬರ್ ಟು ಅವರಿಗೆ ಬರ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಭಯ ಇಲ್ಲದ ಹಾಗೆ ಯಾವ ಆಲೋಚನೆಗಳನ್ನ ಮಾಡಿ ನಿಮ್ಮ ಜೀವನದಲ್ಲಿ ಮುಂದುವರಿಬೇಕಂತ ಅನ್ಕೊಂಡಿದ್ದೀರೋ ಅದರಲ್ಲಿ ಬಹಳಷ್ಟು ಧೈರ್ಯದಿಂದ ಮುಂದುವರಿಯಿರಿ. ಪಾಸಿಟಿವ್ ಥಿಂಕಿಂಗ್ಗಳನ್ನ ಮಾಡಿ, ಎಮೋಷನಲ್ ವಿಚಾರಗಳನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಒಂದು ಕಂಫರ್ಟ್ ಝೋನಿನಲ್ಲಿರುವಂತಹ ಪ್ರಯತ್ನಗಳನ್ನ ನೀವು ಮಾಡಿ. ಎಮೋಷನಲ್ ವಿಚಾರಗಳಲ್ಲಿ ಬಹಳಷ್ಟು ನೋವನ್ನ ಪಟ್ಟಿರ್ತೀರಾ, ಬಟ್ ಈಗ ಎಮೋಷನಲ್ ವಿಚಾರಗಳಲ್ಲಿ ಹೈ ಮತ್ತೆ ಲೋ ಆಗೋದಕ್ಕೆ ಬದಲಾಗಿ ಒಂದು ಫಿಕ್ಸ್ಡ್ ಮೈಂಡ್ ಅಲ್ಲಿ ಇದ್ದಾಗ ಮಾತ್ರವೇ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಒಂದು ಕಂಫರ್ಟ್ ಝೋನ್ ಬರುತ್ತೆ. ಆ ಕಂಫರ್ಟ್ ಝೋನ್ ಇದ್ದಾಗ ತಾನೇ ಯಾವುದೇ ಭಯ ಇಲ್ಲದ ಹಾಗೆ ನೀವು ಕೆಲಸ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮೈಂಡಿನಲ್ಲಿ, ಮನಸ್ಸಿನಲ್ಲಿ ಎಲ್ಲವೂ ಕೂಡ ಪ್ರಶಾಂತತೆ ಬರ್ಬೇಕಂದ್ರೆ ಒಂದು ಫಿಕ್ಸ್ಡ್ ಮೈಂಡ್ ಅನ್ನೋದು ಇರಬೇಕು. ಅದಾದ ತದನಂತರದಲ್ಲಿ ಕೆಲವು ರೀತಿಯ ಸಮಾಧಾನಗಳು ನಿಮ್ಮ ಲೈಫಿನಲ್ಲಿ ಸಿಗತ್ತೆ. ಅದು ಹುಣ್ಣಿಮೆಯ ತದನಂತರದಲ್ಲಿ ಸಿಗುವಂತಹ ಸಾಧ್ಯತೆಗಳು ಇದೆ. ಇದೇ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಅನ್ನೋದನ್ನ ಸ್ಪಿರಿಟ್ಸ್ಗಳು ಕಾರ್ಡ್ಸ್ಗಳ ಮೂಲಕ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಹುಣ್ಣಿಮೆಯ ತದನಂತರದಲ್ಲಿ ಆಗುವ ನಿಮ್ಮ ಜೀವನದಲ್ಲಿ ಆಗುವ ಕೆಲವು ಬದಲಾವಣೆಗಳ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.